ಡಿ ಬಾಸ್ ರವರು ಪತ್ನಿ ಹಾಗೂ ಮಗನನ್ನು ಬಿಟ್ಟು ಹೊರದೇಶಕ್ಕೆ ಹೋಗುತ್ತಿದ್ದಾರೆ. ಅದೇನು ನೋಡೋಣ ಬನ್ನಿ. ಹಿಂತಿರುಗದ ಹಾಗೆ ಹೋಗುತ್ತಿದ್ದಾರೆ. ಅದೇನು ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ದರ್ಶನ್ ರವರು ಈಗಾಗಲೇ ಮಾಡಿರುವ ಕೆಲಸಕ್ಕೆ ಕೋರ್ಟ್ನಿಂದ ಸಮನ್ಸ್ ಮೇಲೆ ಸಮನ್ಸ್ ಜಾರಿಯಾಗುತ್ತಿದೆ. ಅದೇಕೆ? ಅವರು ಮನೆಯಲ್ಲಿ ಸಾಕಿಕೊಂಡಿರುವ ಹೆಬ್ಬಾವು, ಬಾತುಕೋಳಿಗಳಿಂದ ಅವರಿಗೆ ಸಂಕಟ. ಇತ್ತೀಚಿನ ದಿನಗಳಲ್ಲಿ ಅವರಿಗೆ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಇಬ್ಬರು ಕೂಡ ಅರೆಸ್ಟ್ ಆಗುತ್ತಾರಾ ನೋಡಬೇಕು. ಹಾಗಾಗಿ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಅವರು ಡೆವಿಲ್ ಶೂಟಿಂಗಾಗಿ ಇಂದು ಅವರು ಹೊರದೇಶಕ್ಕೆ ಹೋಗುತ್ತಿದ್ದಾರೆ. ಅದರ ಜೊತೆ ಅವರು ಡೆವಿಲ್ ಶೂಟಿಂಗಾಗಿ ಹೊರಟ ದರ್ಶನ್ ರವರು ವಿಜಯಲಕ್ಷ್ಮಿ ಅವರ ಜೊತೆ ಹೋಗುತ್ತಾರೋ ಇಲ್ಲವೋ ಗೊತ್ತಿಲ್ಲ. ಹಾಗಾಗಿ ವಿಜಯಲಕ್ಷ್ಮಿ ಅವರು ನನ್ನನ್ನು ಬಿಟ್ಟು ಒಬ್ಬರೇ ಹೋಗುತ್ತಾರೆಯೋ ಎಂದು ಕಣ್ಣೀರನ್ನು ಇಡುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ಅವರು ಸಾಕಿಕೊಂಡಿರುವ ಬಾತುಕೋಳಿ ಹಾಗೂ ಹೆಬ್ಬಾವುಗಳಿಂದ ಅವರಿಗೆ ತೀರದ ಸಂಕಟ. ಆಗಾಗ ಅವರಿಗೆ ಸಮನ್ಸ್ ಜಾರಿಯಾಗುತ್ತಿದೆ. ಹೀಗಾಗಿ ಅವರು ಕೋರ್ಟಿನಲ್ಲಿ ಏನೆಂದು ಹೇಳಿಕೊಳ್ಳುತ್ತಾರೋ ಗೊತ್ತಿಲ್ಲ. ಹೀಗಾಗಿ ದರ್ಶನ್ ರವರು ಡೆವಿಲ್ ಶೂಟಿಂಗಾಗಿ ಯುರೋಪ್ ಹಾಗೂ ದುಬೈಗೆ ಹೋಗುವ ಸಲುವಾಗಿ ಅವರು ಯುರೋಪ್ ಟ್ರಿಪ್ಪನ್ನು ಹೋಗುವ ಸಲುವಾಗಿ ಕೋರ್ಟ್ನಿಂದ ಜಾರಿ ತೆಗೆದುಕೊಂಡಿದ್ದಾರೆ. ಕೋರ್ಟಿಗೆ ಅರ್ಜಿ ಹಾಕಿ ಅವರು ಸಮನ್ಸನ್ನು ಕೋರ್ಟಿಂದ ಅರ್ಜಿ ಹಾಕಿ ಅವರು ರಜೆಯನ್ನು ಕೇಳಿ ಪರ್ಮಿಷನನ್ನು ತೆಗೆದುಕೊಂಡು ಡೆವಿಲ್ ಶೂಟಿಂಗಾಗಿ ಬೇರೆ ಕಡೆ ಟ್ರಿಪ್ಗೆ ಹೋಗುತ್ತಿದ್ದಾರೆ. ಹೀಗಾಗಿ ವಿಜಯಲಕ್ಷ್ಮಿ ಅವರು ಕಣ್ಣೀರಿಡುತ್ತಾ ಪತಿಯ ಜೊತೆ ಹೋಗುತ್ತಾರೋ ಇಲ್ಲವೋ ನೋಡಬೇಕು. ಕಾಮೆಂಟ್ ಮಾಡಿ ತಿಳಿಸಿ.